ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. IPL ಇಂದ ಇಂಗ್ಲೆಂಡ್ ಆಟಗಾರ 2 ವರ್ಷ ಬ್ಯಾನ್. ಅಂದರೆ IPL ಇಂದ ಯಾಕೆ ಬ್ಯಾನ್ ಅಂತ ಕೇಳಿದ್ರೆ ನೋಡ್ಬೋದು. ಇತ್ತೀಚೆಗೆ IPL ಅಲ್ಲಿ ಒಂದು ರೂಲ್ಸ್ ಕೂಡ ಇಲ್ಲಿ ಬಂದಿತ್ತು. ಅಂದರೆ ಯಾವುದೇ ಫಾರಿನ್ ಆಟಗಾರ ಇಲ್ಲಿ ಪಂದ್ಯದಲ್ಲಿ ಭಾಗವಹಿಸದಿದ್ದರೆ ಅವರಿಗೆ 2 ವರ್ಷಗಳ ಕಾಲ ಬ್ಯಾನ್ ಅಂತ ಹೊಸ ರೂಲ್ಸ್ ಬಂದಿತ್ತು. ಇದೀಗ ಆ ಒಂದು ನಿಯಮಕ್ಕೆ ಈಗ ಈ ಒಂದು ಸ್ಟಾರ್ ಆಟಗಾರ ಬ್ಯಾನ್ ಆಗಿದ್ದಾರೆ. ಯಾರಪ್ಪ ಅಂತಾರೆ, ಇಂಗ್ಲೆಂಡ್ ತಂಡದ ಸ್ಫೋಟಕ ಆಟಗಾರ ಹ್ಯಾರಿ ಬ್ರೂಕ್ ಅವರು IPL ಇಂದ 2 ವರ್ಷ ಈಗ ಬ್ಯಾನ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಅಂದರೆ ಇವರು ಈ ಬಾರಿಯ ಸಂಪೂರ್ಣ IPL ಅನ್ನು ಕೂಡ ಇಲ್ಲಿ ಮಿಸ್ ಮಾಡೋದ್ರ ಜೊತೆಗೆ 2 ವರ್ಷ ಕ್ರಿಕೆಟ್ ಅಂದರೆ ಇಂಟರ್ನ್ಯಾಷನಲ್ ಕ್ರಿಕೆಟ್ ಆಡೋ ಸಲುವಾಗಿ ಇವರು ಈಗ IPL ಇಂದ ಬ್ಯಾನ್ ಆಗಿದ್ದಾರೆ ಅಂತ ಹೇಳ್ಬೋದು. ಅಂದರೆ ಅವರು ಕೂಡ ಇಲ್ಲಿ ಈ ಒಂದು ಬ್ಯಾನ್ ಅನ್ನು ಇದೀಗ ರಿಸೀವ್ ಮಾಡಿಕೊಂಡಿದ್ದಾರೆ ಅಂತ ಹೇಳ್ಬೋದು. ಬಟ್ ನನಗೆ ಇದೀಗ ಹೆಲ್ಪ್ ಮಾಡಿದಂತಹ ಡೆಲ್ಲಿ ಕ್ಯಾಪಿಟಲ್ಸ್ಗೂ ಕೂಡ ಇದೀಗ ನಾನು ಥ್ಯಾಂಕ್ಫುಲ್ ಆಗಿ ಇರ್ತೇನೆ ಅಂತ ಹೇಳಿದರು. ಬಟ್ ಹೀಗಾಗಿ ನಾನು ನನ್ನ ಕಂಟ್ರಿಗೋಸ್ಕರ ಆಡೋ ಸಲುವಾಗಿ ಈ ಒಂದು IPL ಇಂದ ದೂರ ಉಳಿತಾ ಇದ್ದೇನೆ ಅಂತ ಕೂಡ ಹೇಳಿದರು. ಹೀಗಾಗಿ ನಾನು ಯಂಗ್ ಬಾಯ್ ಆಗಿರೋದ್ರಿಂದ ಇದೀಗ ನಮ್ಮ ತಂಡಕ್ಕೆ ಆಡೋದು ನನ್ನ ಒಂದು ಡ್ರೀಮ್ ಆಗಿದೆ. ಹೀಗಾಗಿ IPL ಅಂದರೂ ಕೂಡ ನನಗೂ ಇಷ್ಟ ಅಂತ ಅವರು ಹೇಳಿದರು. ಇನ್ನು IPL ಇಂದ ಹ್ಯಾರಿ ಬ್ರೂಕ್ ಈ ಸದ್ಯಕ್ಕೆ ತಂಡದಿಂದ ಡೆಲ್ಲಿ ಕ್ಯಾಪಿಟಲ್ಸ್ ತಂಡಕ್ಕೆ ಈ ಬಾರಿ ಮೆಗಾ ಆಕ್ಷನಲ್ಲಿ ಕೂಡ ಇವರು ಸೋಲ್ಡ್ ಆಗಿದ್ರು. ಹೀಗಾಗಿ ಡೆಲ್ಲಿ ಕ್ಯಾಪಿಟಲ್ಸ್ ತಂಡಕ್ಕೆ ಒಂದು ದೊಡ್ಡ ಹೊಡೆತ ಅಂತಲೇ ಇಲ್ಲಿ ಹೇಳ್ಬೋದು. ಯಾಕಂದರೆ star player Harry Brook out. Video ಇಷ್ಟ ಅಂತಂದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ.